Suddi 3, ಇದು ನಿಮ್ಮ ವಾಹಿನಿ ಇದ್ದಿದ್ದು.
ನಾಗಮಂಗಲ ಸಮಾಜ ಕಲ್ಯಾಣ ಇಲಾಖೆಗೆ ಕಳೆದ 5 ವರ್ಷಗಳಿಂದ ಇಲಾಖೆಯ ಅಧಿಕಾರಿಯನ್ನು ನೇಮಕಗೊಳ್ಳದಂತೆ ವಾಮಮಾರ್ಗದಲ್ಲಿ ನಾಗಮಂಗಲ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲವು ಕಾಟಾಚಾರದ ಅಧಿಕಾರಿಗಳು ಅಂಧ ದರ್ಬಾರ್ ನಡೆಸುತ್ತಿದ್ದರು. ಅನ್ಯ ಇಲಾಖೆ ಅಧಿಕಾರಿಗಳು ಮತ್ತು ಒಂದೇ ಕೇಂದ್ರ ಸ್ಥಾನದಲ್ಲಿ 15 ವರ್ಷಕ್ಕೂ ಹೆಚ್ಚು ಕಾಲ ಕಾರ್ಯನಿರ್ವಹಿಸುತ್ತಿರುವ ಕಚೇರಿ ಅಧೀಕ್ಷಕರು ಸಮಾಜ ಕಲ್ಯಾಣ ಇಲಾಖೆಯನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಅಧಿಕೃತ ಅಧಿಕಾರಿಯನ್ನು ಬರದಂತೆ ನೋಡಿಕೊಂಡಿದ್ದರು. ಆದರೆ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿಯವರು ಇಲಾಖೆಯ ಕಾರ್ಯವೈಖರಿಯು ಸರಾಗವಾಗಿ ನಡೆಯುವಂತೆ ಒಬ್ಬ ಅಧಿಕಾರಿಯನ್ನ ನೇಮಕ ಮಾಡುವ ಅವಶ್ಯಕತೆಯನ್ನು ಅರಿತು ನೂತನ ಸಹಾಯಕ ನಿರ್ದೇಶಕರಾಗಿ ರಾಘವೇಂದ್ರ ಎಚ್.ಎಸ್ ಅವರನ್ನು ನೇಮಕ ಮಾಡಲು ಸೂಚಿಸಿದರು. ನೂತನವಾಗಿ ನಾಗಮಂಗಲ ಸಮಾಜ ಕಲ್ಯಾಣ ಇಲಾಖೆಗೆ ಸಹಾಯಕ ನಿರ್ದೇಶಕರಾಗಿ ಅಧಿಕಾರ ಸ್ವೀಕರಿಸಿದ ರಾಘವೇಂದ್ರ ಎಚ್.ಎಸ್ ಅವರು ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ತಾಲೂಕಿನ ವ್ಯಾಪ್ತಿಯಲ್ಲಿ ಇರುವ ವಿದ್ಯಾರ್ಥಿ ನಿಲಯಗಳು ಮತ್ತು ಕಚೇರಿಯನ್ನು ಭೇಟಿ ನೀಡಿ ಸಾರ್ವಜನಿಕ ಕೆಲಸಗಳು ಸುಲಲಿತವಾಗಿ ನಡೆಯುವಂತೆ ಸಿಬ್ಬಂದಿ ವರ್ಗಕ್ಕೆ ಸೂಚಿಸಿದ್ದಾರೆ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.